ಇಲ್ಲಿ ಆಗಸ್ಟ್ 20 ಜಿಲ್ಲಾಡಳಿತದಿಂದ ಟೈಮ್ ಕೊಟ್ಟದ್ದು ಆಗಸ್ಟ್ 20.
ಕರೆಕ್ಟ್, ಹೌದು, ಆಗಸ್ಟ್ 20ಕ್ಕೆ ನಾವು ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ಬಟ್ ಇವರು ಆಲ್ಮೋಸ್ಟ್ ಒಂದು 90% ಆಫ್ the ಕೆಲಸ ಮಾಡಿದ್ದಾರೆ. ಇನ್ನೂ ಒಂದು 10% ಆಫ್ the ಕೆಲಸ ಇದೆ. ಒಂದು 11 ಸ್ಲ್ಯಾಬ್ ನಾನು ನಿನ್ನೆನೇ ಅವ್ರಿಗೆ ಚರ್ಚೆ ಮಾಡಿದ್ದೀನಿ, ಅದ್ರ ಬಗ್ಗೆ ರಿವ್ಯೂ ಮಾಡಿದ್ದೀವಿ. ಸೊ ಒಂದು 11 ಸ್ಲ್ಯಾಬನ್ನು ಕಾಸ್ಟ್ ಮಾಡೋದು ಮಾತ್ರ ಬಾಕಿ ಇದೆ. ಸೊ ಅದನ್ನು ಕೂಡ ಈಗ ಇನ್ನೊಂದು 10 ಡೇಸಲ್ಲಿ ಆಗಸ್ಟ್ 30 ಒಳಗಡೆ ಮುಗಿಸುವುದಾಗಿ ಅವ್ರು ತಿಳಿಸಿದ್ದಾರೆ. ಇನ್ನೊಂದು 2 ಮಾತ್ರ ನಮಗೆ ಮಾಡೋದಕ್ಕೆ, ಅಂದರೆ ಅದು ಲೇಟಾಗಿ ಸ್ಟಾರ್ಟ್ ಆಗಿತ್ತು, ಮತ್ತು ಮಳೆನೂ ಇನ್ ಬಿಟ್ವೀನ್ ಇರೋದ್ರಿಂದ ನಾವು ಸ್ಲ್ಯಾಬನ್ನು ಕಾಸ್ಟ್ ಮಾಡೋದು ಸ್ವಲ್ಪ ನಮಗೆ ತಡೆ ಆಗಿತ್ತು. ಮ್ಯಾಕ್ಸಿಮಮ್ ಅದು ಸೆಪ್ಟೆಂಬರ್ 10 ಒಳಗಡೆ ಮುಗಿಸ್ತೀವಿ ಅಂತ ಅವರು ಟೈಮ್ ಲೈನನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಇನ್ನೊಮ್ಮೆ ನಾವು 25ಗೆ ಒಂದು ಮೀಟಿಂಗನ್ನು ಕೂಡ ಕರೆದಿದ್ದೀವಿ. ಸ್ಪಾಟ್ ಇನ್ಸ್ಪೆಕ್ಷನ್ ನಾನು ಮಾಡ್ತಾ ಇದ್ದೀನಿ. ಮಾಡಿ ಇದನ್ನು ಮ್ಯಾಕ್ಸಿಮಮ್ ಅವ್ರಿಗೆ 30ಗೆ ಈಗ ಹೊಸ ಬಸ್ ಸ್ಟ್ಯಾಂಡ್ ಓಪನ್ ಮಾಡುವ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. 25ಗೆ ನೀವು ನಿರ್ದಿಷ್ಟವಾದ ಒಂದು ಟೈಮ್ ಲೈನು ಮತ್ತು ಇದನ್ನು ನಿಮಗೆ ಹೇಳ್ತೀವಿ.
ಬಸ್ ಸ್ಟ್ಯಾಂಡ್ ಯಾವಾಗ ಓಪನ್ ಆಗುತ್ತೆ ಮೇಡಮ್?
ಇಲ್ಲ, 30ಗೆ ಓಪನ್ ಮಾಡ್ಬೋದು, ಅದು ಒಳಗಡೆ ಅಲ್ಲಿರುವ ಕೆಲಸ ಮುಗಿಸ್ತೀವಿ ಅಂತ ನಿನ್ನೆ ಹೇಳಿದ್ದಾರೆ. 25ಗೆ ನಾನೇ ಬಂದು ಆನ್ ಗ್ರೌಂಡಲ್ಲಿ ನೋಡ್ತೀನಿ ಅಂತ ಹೇಳಿದ್ದೀನಿ, ಟೈಮ್ ಕೊಟ್ಟಿದ್ದೀನಿ. ಆವಾಗ ಅವ್ರಿಗೆ ಬಂದು ನಿಮಗೆ ನಿರ್ದಿಷ್ಟವಾಗಿ ಯಾವ ಟೈಮಲ್ಲಿ ಇದನ್ನು ಆಪ್ರೇಟ್ ಮಾಡ್ತೀವಿ ಅಂತ ವಿಷಯ ನಿಮಗೆ ತಿಳಿಸ್ತೀನಿ.
ಈಗ ನೆಕ್ಸ್ಟ್ 10 ಡೇಸ್ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ ಅದು?
ಇಲ್ಲ ಇಲ್ಲ ಇಲ್ಲ, 30ಗೆ ಮ್ಯಾಕ್ಸಿಮಮ್ ಅದು ಓಪನ್ ಮಾಡಬೇಕಂತ ನಾವು ಅವ್ರಿಗೆ ಹೇಳಿದ್ದೀವಿ.
ಈಗ ಕ್ಲೋಸ್ ಮಾಡಿ ಈಗ ನೀವು 20ಗೆ
ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮೋಸ್ಟ್ಲಿ ಅದನ್ನು 30ಗೆ ಓಪನ್ ಮಾಡ್ತೀವಿ ಅದನ್ನು, ಯಾವುದು ಹೊಸ ಬಸ್ ಸ್ಟ್ಯಾಂಡ್ದು.
ಅಂದರೆ ಅದು ಗಣೇಶ್ ಫೆಸ್ಟಿವಲ್ ಇರೋ ಸಂಬಂಧ ಆ ಸ್ಟೇಜ್ ಕಂಟಿನ್ಯೂ ಮಾಡ್ತೀರಾ ಮೇಡಮ್?
ಇಲ್ಲ ಇಲ್ಲ ಇಲ್ಲ
ಮತ್ತೆ ಈಗ ಈ ಕಡೆ
ಇಲ್ಲ ಇಲ್ಲ, ಇದರದ್ದು ಬಿಜಾಪುರ ರೋಡ್ ಹೇಳ್ತಾ ಇದ್ದೀರಾ?
ಚೆನ್ನಮ್ಮ ಸರ್ಕಲಿಂದ ಹೊಸ ರೋಡ್ ಕೇಳ್ತಾ ಇದ್ದಾರೆ
ಅಲ್ಲಲ್ಲ, ಈಗ ನೀವು ಬಸ್ ಸ್ಟ್ಯಾಂಡ್ ಸೈಡ್ ಅಷ್ಟೇ ಓಪನ್ ಮಾಡ್ತೀನಿ ಅಂದ್ರೆ ಈಗ
ಗ್ಲಾಸ್ ಹೌಸ್ ರೂಟ್ ಮೇಡಮ್ ಅದು.
ಚೆನ್ನಮ್ಮ ಸರ್ಕಲಿಂದ
ಗಣೇಶ್ ಫೆಸ್ಟಿವಲ್,
ಇಂದ ಹೊಸ ರಸ್ತೆ.
ಹೊಸೂರು
ಇದು ಗಣೇಶ್ ಫೆಸ್ಟಿವಲ್ ಸಂಬಂಧ ಅಷ್ಟೇ ಓಪನ್ ಮಾಡ್ತೀರೋ ಅಥವಾ ಎರಡು ಸೈಡ್ ಓಪನ್ ಆಗುತ್ತೆ?
ಮ್ಯಾಕ್ಸಿಮಮ್ ಖಾಯಂ ಆಗಿ. ಹೌದು ಹೌದು
ಅಯೋಧ್ಯೆ ಹೋಟೆಲ್ ಮುಂದ್ಗಡೆದು ಓಪನ್ ಆಗುತ್ತೆ.
ಹೌದು,
ಮೇಡಮ್, ಇದು ಮೇಡಮ್, ಒಂದು ನಿಮಿಷ ಮೇಡಮ್, ಇನ್ನು ಭೂ ಸ್ವಾಧೀನ ಏನಾದರೂ ಉಳಿದಿದೆಯಾ ಮತ್ತೆ ಅದ್ರ ಸಂಬಂಧಪಟ್ಟಂಗೆ, ಫ್ಲೈಓವರ್ ಸಂಬಂಧಪಟ್ಟಂಗೆ?
ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಎಷ್ಟಾಗಿದೆ ಮೇಡಮ್? ಮಳೆ ಪ್ರಮಾಣ.
ಇಲ್ಲ ಇಲ್ಲ.